ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಹಾಗೆ ಬೆಳಗಿನ ಶುಭಾಶಯಗಳು, ಶುಭೋದಯ ಶುಕ್ರವಾರದ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ ಕೂಡ. ನಾವೀಗ ಚಹಾ ಕುಡಿಯಕತ್ತೀವಿ. ಟೈಮ್ ಬಂದ್ಬಿಟ್ಟು ಐದೂವರೆ. ಈಗ ನಮ್ಮದು ಪೂಜೆ ಎಲ್ಲ ಆಗೈತಿ ನೋಡಿರಿ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಈಗ ಟೀ ಕುಡಿತಾ ಇದ್ವಿ. ತೋರಿಸ್ತೀನಿ ಪೂಜೆ ನಾವು ಯಾವ ರೀತಿ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಈ ಎಲ್ಲ ಪೂಜೆ ಎಲ್ಲ ಮುಗೀತು, ಮತ್ತು ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಪೂಜೆ ತೋರಿಸ್ತೀನಿ. ನಮ್ಮನೆ ವರಮಹಾಲಕ್ಷ್ಮಿ ಪೂಜೆ ನಾವು ಈ ರೀತಿಯಾಗಿ ಮಾಡಿದ್ದೀವಿ ನೋಡ್ರಿ. ವರ್ಷ ಫುಲ್ ಗ್ರ್ಯಾಂಡಾಗಿ ಮಾಡ್ತಿದ್ವಿ, ಈ ವರ್ಷ ಸಿಂಪಲ್ಲಾಗಿ ಮಾಡಿದ್ದೀವಿ. ದೇವ್ರ ಮನೆಯಲ್ಲೇ ಮಾಡಿದ್ದೀವಿ ನೋಡ್ರಿ. ನಮ್ಗೆ ಸಾಧ್ಯವಾದಷ್ಟು ಮಾಡಿದ್ದೀವಿ. ಹೇಗಾಗಿದೆ ಅಲಂಕಾರ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಅಲಂಕಾರ ಚೆನ್ನಾಗಾಗಿದೆಯೋ? ನಮ್ಮನೆ ಮಹಾಲಕ್ಷ್ಮಿ ಐದು ಹದಿನೈದಕ್ಕೆಲ್ಲ ನಮ್ಮ ಪೂಜೆ ಮುಗ್ದೈತಿ. ಈಗ ಐದು ಇಪ್ಪತ್ತೈದು ಆಗೈತೆ. ಆಲ್ಮೋಸ್ಟ್ ಐದು ಗಂಟೆಗೆ ನಾವು ಮಂಗಳಾರತಿ ಮಾಡೋದಕ್ಕೆ ಮಾಡಕತ್ತಿದ್ವಿ. ನಾನು ಆರು ಗಂಟೆಗಾದರೂ ಮುಗಿಸ್ಬೇಕು ಅಂದ್ಕೊಂಡಿದ್ದೆ, ಯಾಕೆ ಯಾಕೋ ಜಲ್ದಿ ಆಯಿತು. ಭಾಳ ಖುಷಿ ಆಯ್ತು ಇವತ್ತು ಜಲ್ದಿ ಐದು ಗಂಟೆಗೆ ಪೂಜೆ ಮುಗ್ದದಲ್ಲ, ಭಾಳ ಖುಷಿ ಆಯ್ತು ನೋಡಿರಿ. ನಾವು ಇವತ್ತು ಮೂರು ಗಂಟೆಗೆ ಎದ್ದಿದ್ವಿ. ಮೂರು ಗಂಟೆಗೆ ಎದ್ದು ಕಸ ಹೊಡ್ಕೊಂಡು, ನೆಲ ಒರೆಸ್ಕೊಂಡು, ರಂಗೋಲಿ ಹಾಕ್ಬಿಟ್ಟು, ಸ್ನಾನ ಮಾಡಿಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಂಡ್ವಿ. ಚಹಾ ಕುಡಿದು ಅಡುಗೆ ಶುರು ಮಾಡ್ಕೋಬೇಕು. ಅಡುಗೆಗೆ ಏನು ಮಾಡ್ಕೋಬೇಕಂದ್ರೆ ಹೋಳಿಗೆ ಮಾಡಬೇಕು. ಬ್ಯಾಳಿಗೆ ಹಾಕ್ಬಿಟ್ಟು ಹೋಳ್ಗೆ ಮಾಡಬೇಕು. ಹೋಳ್ಗೆ, ಅನ್ನ, ಬದ್ನೆಕಾಯಿ ಪಲ್ಯ ಮಾಡಬೇಕು. ಮತ್ತು ಮನೆಗೆ ಯಾರೇ ಬರಲಿ, ಪ್ರತಿಯೊಬ್ಬರು ಮುತ್ತೈದೆಯರು ಬಂದರೂ ಕೂಡ ಅವ್ರನ್ನ ಹಾಗೆ ಕಳಿಸ್ಬಾರ್ದು. ಅರಿಶಿನ ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣು ಕೊಟ್ಟು ಕಳಿಸ್ಲೇಬೇಕು. ಇದು ಪೂಜೆದ ಒಂದು ಪದ್ಧತಿ. ಅಥವಾ ಯಾರೇ ಹೆಣ್ಮಕ್ಳು ಬಂದರೂ ಶುಕ್ರವಾರ, ಮಂಗಳವಾರ ಯಾವುದೇ ದಿನ ಆಗಿರಲಿ ಅದು ಹಾಗೆ ಕಳಿಸ್ಬಾರ್ದು. ಅರಿಶಿನ ಕುಂಕುಮ ಕೊಟ್ಟಾದರೂ ಕಳಿಸ್ಬೇಕು. ಇವತ್ತು ಪೂಜೆ ಮಾಡಿರೋದ್ರಿಂದ ಬ್ಲೌಸ್ ಪೀಸ್ ಇದ್ದರೆ ಬ್ಲೌಸ್ ಪೀಸ್ ಕೊಡ್ಬೋದು, ಇಲ್ಲಾಂದರೆ ಎಲೆ ಅಡಿಕೆ ಬಾಳೆಹಣ್ಣು ಇಷ್ಟಾದರೂ ಕೊಟ್ಟು ಕಳಿಸ್ಲೇಬೇಕು ಅರಿಶಿನ ಕುಂಕುಮ ಕೊಟ್ಬಿಟ್ಟು. ನಾನಿವತ್ತು ಎಷ್ಟು ಜನ ಅಂತೇಳಿ ಲೆಕ್ಕ ಇಲ್ಲ, ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ನಾನು ಬ್ಲೌಸ್ ಪೀಸು, ಬಾಳೆಹಣ್ಣು, ಎಲೆ ಅಡಿಕೆ, ಅರಿಶಿನ ಕುಂಕುಮ ಕೊಟ್ಟೆ ಕಳಿಸ್ತೀನಿ. ಇಷ್ಟು ಜನ ಅಂತೇಳಿ ನಾನು ಲೆಕ್ಕ ಹಿಡಿಯಲ್ಲ.
ನೀವು ಹೆಂಗೆ ಮಾಡ್ತೀರಿ? ನೀವು ಐದೇ ಜನಕ್ಕೆ ಮಾಡಿ ಮುಗಿಸ್ಬಿಡ್ತೀರಾ ಅಥವಾ ಎಷ್ಟು ಜನ ಬಂದ್ರೂ ಕೊಟ್ಟು ಕಳಿಸ್ತೀರಾ? ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ಅಡುಗೆ ಸ್ಟಾರ್ಟ್ ಮಾಡೋಣ. ಅಡುಗೆದು ಸ್ವಲ್ಪ ವಿಡಿಯೋನ ಹಾಕ್ತೀನಿ. ಇವತ್ತು ಗುಡೀಲಿ ಭಾರಿ ಅಲಂಕಾರ ಮಾಡಿರ್ತಾರೆ. ಶುಕ್ರವಾರ ಅಪ್ಪ ಚಂದ ಅಲಂಕಾರ ಮಾಡಿರ್ತಾರೆ. ಗುಡಿಗೆ ಹೋದತ್ನಾಗ ಅಲಂಕಾರನ ತೋರಿಸ್ತೀನಿ. ಆ ತಾಯಿ ಕೃಪೆ ನಿಮಗೂ ಸಿಗಲಿ. ಅನ್ನ, ಬದ್ನಿಕಾಯಿ ಪಲ್ಯ, ಸಾರು ಎಲ್ಲ ಮಾಡೀವಿ. ಈಗ ಹೂರ್ಣನೂ ರೆಡಿ ಆಗೈತಿ, ಹಿಟ್ಟು ರೆಡಿ ಆಗೈತಿ, ಹಂಚು ಕಾದೈತಿ. ಈಗ ಪಟಾಪಟ್ ಅಂತೇಳಿ ಹೋಳ್ಗೆ ಮಾಡಿ ಹಾಕೋಣ. ಸ್ಟಾರ್ಟ್ ಮಾಡು. ಹೋಳ್ಗೆ ಯಾರ್ಯಾರಿಗೆ ಮಾಡೋಕೆ ಬರೋದಿಲ್ಲ ಸ್ವಲ್ಪ ನೋಡ್ಕೊಳ್ರಿ. ಹೂರ್ಣ ಮತ್ತು ಕಣಕ ಇದು ಹ್ಞೂ ಹೂರ್ಣ ಮತ್ತು ಹಿಟ್ಟು ಎರಡು ಕರೆಕ್ಟಾಗಿತ್ತಂದ್ರೆ ಹೋಳ್ಗೆ ಚಂದ ಬರ್ತಾವು. ಬರದೇ ಇರೋರು ಸಮೇತ ಹೋಳ್ಗಿನ ಮಾಡ್ಬೋದು. ಅದೇ ಒಂದು ಹಿಟ್ಟು ನೀರಿತ್ತು, ಹೂರ್ಣ ನೀರಿತ್ತು ಅಂದರೆ ಯಾವುದೇ ಕಾರಣಕ್ಕೂ ಹೋಳ್ಗೆ ಸರಿ ಬರೋಂಗಿಲ್ಲ. ನೀವು ಇದನ್ನು ತಟ್ಟನ್ನು ತಟ್ಬೋದು ಅಥವಾ ಲಟ್ಟಸನ್ನು ತಟ್ ಲಟ್ಟಿಸ್ಬೋದು, ಹೆಂಗಾದ್ರು ಮಾಡ್ಬೋದು. ಈಗ ನಾನು ಎಡೆಗೆ ಸಣ್ಣ ಮಾಡಕತ್ತೀನಿ. ಸ್ಟಾಪ್. ಹ್ಞೂ ಸ್ಟಾಪ್ ಮಾಡಿ. ಹ್ಞೂ ಬಂದ್ ಮಾಡು, ಸ್ಟಾಪ್ ಮಾಡು. ನಾವು ನೈವೇದ್ಯಕ್ಕೆ ಹೋಳ್ಗೆ, ಬದ್ನಿಕಾಯಿ ಪಲ್ಯ, ಅನ್ನ, ತುಪ್ಪ ಇಷ್ಟು ನೈವೇದ್ಯಕ್ಕೆ ಇದು ಮಾಡಿ ಎಡೆ ಮಾಡಿದ್ದೀವಿ. ಇದನ್ನು ನೈವೇದ್ಯ ಮಾಡಿದ ಮೇಲೆ ನಾವು ಬಾಲ್ ಮುತ್ತೈದೆಯರನ್ನು ಕರೆದ್ಬಿಟ್ಟು ಅವ್ರಿಗೆ ಉಡಿ ತುಂಬಿ ಊಟ ಮಾಡಿಸಿ ಕಳಿಸಿದೆ. ಫಸ್ಟು ಬಾಲ್ ಮುತ್ತೈದೆಯರಿಗೆ ಉಡಿ ತುಂಬಿಟ್ಟು ಅವರಿಗೆ ಊಟ ಮಾಡಿಸಿ ಕಳಿಸಿದೆ. ಯಾಕಂದರೆ ಅವ್ರ ಮಕ್ಕಳು ಸ್ಕೂಲಿಗೆ ಹೋಗ್ಬೇಕಾಗಿತ್ತು, ಅರ್ಜೆಂಟ್ ಆಗಿತ್ತಲ್ಲ, ಹಂಗೆ ಕಳಿಸಿದೆ. ಆಮೇಲೆ ಪ್ರತಿ ಯಾರೇ ಮುತ್ತೈದೆಯರು ಬರಲಿ, ಯಾರೇ ಬರಲಿ ಅವರಿಗೆ ಪೂಜೆಗೆ ಅರ್ಶಿನ ಕುಂಕುಮ ಎಲ್ಲ ಅಕ್ಷತೆ ಕೊಟ್ಟು ಆ ದೇವ್ರಿಗೆ ಹಾಕಿಸಿ ಮತ್ತು ಅವರಿಗೂ ಕೂಡ ಕುಂದಿರ್ಸಿ ಕೈಗೆ ಅರ್ಶಿನ ಹಚ್ಬಿಟ್ಟು ಬ್ಲೌಸ್ ಪೀಸು, ಬಾಳೆಹಣ್ಣು, ಎಲೆ ಅಡಿಕೆ ಮತ್ತು ಕಡ್ಲೆನ ನೆನೆಹಾಕ್ಕೊಂಡಿರ್ತೀವಿ. ಅದು ಕಡ್ಲೆ ಕೊಡ್ಬೇಕಂತೇಳ್ಬಿಟ್ಟು ಅದು ಕಡಲೆನೂ ಸಹ ಇಟ್ಟು ಕೊಟ್ಟು ಅವರಿಗೂ ಆರತಿ ಬೆಳಗಿ ಅವ್ರ ಅವ್ರ ಆಶೀರ್ವಾದನೂ ನಾವು ತೊಗೊಂಡು ಅವ್ರ ಕಡೆಯಿಂದ ಆರತಿ ಬೆಳಗಿಸಿ ದೇವರಿಗೆ ಆಮೇಲೆ ಕಳಿಸ್ತೀವಿ. ಪ್ರತಿಯೊಬ್ಬರು ಯಾರೇ ಬರಲಿ ಮನೆಗೆ ಈ ರೀತಿ ಮಾಡಿ ಕಳಿಸ್ತೀವಿ. ಯಾಕಂದ್ರೆ ಯಾರೇ ಬರಲಿ ಮನೆಗೆ ಅರ್ಶಿನ ಮುತ್ತೈದೆಯರು ಬಂದರೆ ಅರ್ಶಿನ ಕುಂಕುಮ ಕೊಡದೆ ಕಳಿಸ್ಬಾರ್ದಂತ, ಅದು ಎಷ್ಟು ಜನ ಆದರೂ ಆಗಿರಲಿ ಲೆಕ್ಕಕ್ಕಿಲ್ಲ. ಮನೆಗೆ ಬಂದವರಿಗೆ ದಯವಿಟ್ಟು ಹಾಗೆ ಕಳಿಸ್ಬೇಡಿ, ಅರ್ಶಿನ ಕುಂಕುಮ ಕೊಟ್ಟು ಕಳಿಸಿ. ಇವತ್ತು ವರಮಹಾಲಕ್ಷ್ಮಿ ಪೂಜೆ, ಅದಕ್ಕೋಸ್ಕರ ಯಾವ ಬೇರೆ ದಿನ ಆದರೂ ಅಷ್ಟೇ ಹಾಗೆ ಕಳಿಸ್ಬೇಡಿ. ಮತ್ತು ಇವತ್ತಿನ ವರಮಹಾಲಕ್ಷ್ಮಿ ಪೂಜೆ ನಿಮ್ಗೆ ನಮ್ಮ ಮನೆಯದು ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನನ್ನ ವೀಡಿಯೋಸ್ನ ಇದೇ ರೀತಿ ಫಾಲೋ ಮಾಡ್ತೀರಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರಗಳು.